Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ಸತತವಾದ ಧ್ಯಾನ ಮಾಡುವುದರಿಂದ, ಆಸೆಗಳನ್ನು ಹುದುಗಿಸಿರುವುದರಿಂದ ಎಡೆತಡೆಗಳನ್ನು ಗೆದ್ದು ನೀನು ಶಾಂತ ಸ್ಥಿತಿ ಹೊಂದಿ ಮನಃಶಾಂತಿ, ಅಲೌಕಿಕ ಆನಂದ ಮತ್ತು ಬ್ರಹ್ಮಾನಂದ ಪಡೆಯಬಹುದು. ಅದು ನಿಧಾನವಾಗಿ ಮತ್ತು ಸತತವಾಗಿ ಅದನ್ನು ಸರಪಳಿಯೋಪಾದಿಯಲ್ಲಿ ಸೇರಿಸಿದರೆ ನಿನ್ನ ಗೊಂದಲ ಭಾವನೆಗಳೆಲ್ಲವೂ ಕೊನೆಗೊಳ್ಳುತ್ತದೆ. ಪರಿಣಾಮಕಾರಿಯಾದ ಫಲ ಸಿಕ್ಕಾಗ ಅದೊಂದು ವರ್ಣನಾತೀತ. ದುಃಖಗಳು ನಿನ್ನ ಜೀವನವನ್ನು ಧಕ್ಕೆ ಮಾಡಿದಾಗ ಅದನ್ನು ದೇಹದಿಂದ ವಿಚ್ಛೇದನ ಮಾಡು. ಆಗ ನಿನಗೆ ದುಃಖವಿರುವುದಿಲ್ಲ. ಎಲ್ಲ ತರಹ ಭೋಗಾಂಕಿತವಾದ ಮತ್ತು ಬೆಳೆಸಿಕೊಂಡು ಬಂದ ಆಸೆಗಳನ್ನು ಯಾವ ಬಿಗುಮಾನವೂ ಇಲ್ಲದೆ ತ್ಯಜಿಸು. ಆಗ ನಿನ್ನಲ್ಲಿ ನೀನೇ ಸಂತೋಷ ಕಾಣುವೆ. ಮನಸ್ಸು ಸ್ನೇಹಿತನೂ ಹೌದು, ಶತ್ರುವೂ ಹೌದು. ಯಾವ ಮನುಷ್ಯನು ಅವುಗಳ ಮೇಲೆ ಹತೋಟಿ ತಪ್ಪಿರುವನೋ ಆ ಮನಸ್ಸು ಶತ್ರುವಾಗುತ್ತದೆ. ಜೈ ಸಾಯಿರಾಮ್.